Hello, welcome back to the channel. ಇವತ್ತು ನಾನು ನಿಮಗೆ ಒಂದು ಸಾಂಸ್ಕೃತಿಕ ಅಡುಗೆ ಮಾಡಿ ತೋರಿಸ್ತಾ ಇದ್ದೀನಿ. ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ವೆಜ್ ತಿನ್ನೋರಿಗೆ ಕಾಯಿ ಹಾಲು ಮಾಡ್ಕೋಬೋದು, ನಾನ್ ವೆಜ್ ತಿನ್ನೋರು ಚಿಕನ್ ಸಾರು ಮಟನ್ ಸಾರು ಜೊತೆಲಿ ತಿನ್ಬೋದು, ಸೂಪರಾಗಿರುತ್ತೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಎರಡು ಕಪ್ಪಷ್ಟು ಕಾಯಿ ತುರಿ, ಬೆಲ್ಲ, ಗಸಗಸೆ, ಏಲಕ್ಕಿ ಕಾಯಿ, ಬಾದಾಮಿ ಬೀಜ ಮತ್ತು ಒಂದು ಚಿಕ್ಕ ಲೋಟದಷ್ಟು ಹಾಲು. ಮೊದಲಿಗೆ ರುಬ್ಕೊಬೇಕಾಗತ್ತೆ. ಜಾರ್ಗೆ ಎರಡು ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊಬೇಕು. ಮತ್ತು ನಂತರ ಇದಕ್ಕೆ ಹುರಿದಿಟ್ಕೊಂಡಿರುವಂತಹ ಗಸಗಸೆ ಮತ್ತು ಎರಡು ಏಲಕ್ಕಿ ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಬಾದಾಮಿ ಕಾಯಿ ಹತ್ತರಿಂದ ಹದಿನೈದು ಇದೆ. ಇದು ಬಾದಾಮಿ ಹಾಕೋದ್ರಿಂದ ಸ್ವಲ್ಪ ತಿಕ್ನೆಸ್ ಬರುತ್ತೆ. ಮತ್ತು ಒಂದು ಚಿಕ್ಕ ಲೋಟದಷ್ಟು ಹಾಲು ಹಾಕ್ಕೊಬೇಕು. ಇದಕ್ಕೆ ನೀರನ್ನ ಸೇರಿಸಿ ರುಬ್ಕೋಬೇಕಾಗತ್ತೆ. ಸೈಡಿಗೆ ಪಾಕ ರೆಡಿ ಮಾಡ್ಕೊಳ್ಳಿಕ್ಕೆ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಲ್ಲ ನಾವು ಒಂದು ಕಪ್ಪು ತೊಗೊಂಡ್ರೆ ಎರಡು ಕಪ್ಪಷ್ಟು ನೀರು ಹಾಕ್ಕೊಬೇಕಾಗುತ್ತೆ. ಸ್ವೀಟ್ನೆಸ್ ಸ್ವಲ್ಪ ಜಾಸ್ತಿ ಇರಬೇಕು ಅಂದರೆ ಒಂದೂವರೆ ಸಾಕಾಗುತ್ತೆ. ಬೆಲ್ಲ ಕರಗಿದ ನಂತರ ನಾವೇನು ಪೇಸ್ಟ್ನ ರುಬ್ಬಿಟ್ಕೊಂಡಿದ್ದೋ ಅದನ್ನು ಹಾಕ್ಕೊಬೇಕಾಗುತ್ತೆ. ನೋಡಿ, ಈ ಥರ ಪೇಸ್ಟ್ ರುಬ್ಕೊಬೇಕಾಗುತ್ತೆ. ಬಾದಾಮಿ ಬೀಜ ಹಾಕೋದ್ರಿಂದ ಸ್ವಲ್ಪ ತಿಕ್ನೆಸ್ ಬರುತ್ತೆ. ನಾನು ಅದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಬೋದು. ಇವಾಗ ನಾನು ರುಬ್ಬಿಟ್ಕೊಂಡಿರೋ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಪಾಕದ ಜೊತೆ ರುಬ್ಬಿಟ್ಕೊಂಡಿರೋ ಪೇಸ್ಟ್ ಏನು ಹಾಕಿದ್ವಲ್ಲ ಅದು ಒಂದಕ್ಕೊಂದು ಹೊಂದ್ಕೋಬೇಕು. ಅಲ್ಲಿಗಂತ ಇದನ್ನು ತಿರುಗಿಸ್ಕೊತಾ ಇರಬೇಕಾಗತ್ತೆ. ತಳ ಹತ್ತೋ ಚಾನ್ಸ್ ಇರುತ್ತೆ. ಸೊ ಕೈ ಬಿಡ್ದಂಗೆ ಒಂದು ಸ್ವಲ್ಪ ಹೊತ್ತು ತಿರುಗಿಸ್ಕೊತಾ ಇರಬೇಕಾಗತ್ತೆ. ಕಾಯಿ ಹಾಲು ರೆಡಿ ಆಯಿತು. ಇದನ್ನು ಸೈಡಿಗೆ ಇಟ್ಬಿಟ್ಟು ಇವಾಗ ಒತ್ತು ಶಾವಿಗೆ ಮಾಡಲಿಕ್ಕೆ ಏನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಉಪ್ಪು ಮತ್ತು ಸ್ವಲ್ಪ ಎಣ್ಣೆ, ನೀರು ಬೇಕಾಗುತ್ತೆ. ನಾವು ಇಲ್ಲಿ ವ ಎರಡು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿರೋದ್ರಿಂದ ನಾಲ್ಕು ಕಪ್ಪಷ್ಟು ನೀರನ್ನ ಇಟ್ಕೊಂಡಿದ್ದೆ. ಅದು ಕುದೀತಾ ಇದೆ ಇವಾಗ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ತುಪ್ಪ ಹಾಕ್ಕೊಬೇಕು. ಕುದಿಯೋ ಟೈಮಲ್ಲಿ ಆ ಎರಡು ಕಪ್ಪು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ.
ಹಿಟ್ಟು ಹಾಕ್ಕೊಂಡಾದಮೇಲೆ ಒಂದು ಕೋಲ್ ಸಹಾಯದಿಂದ ನಾವು ಇದನ್ನು ಸೌಟಾದರೂ ಯೂಸ್ ಮಾಡ್ಬೋದು, ಇಲ್ಲ ಕೋಲಾದರೂ ಯೂಸ್ ಮಾಡ್ಕೋಬೋದು. ಮುದ್ದೆ ಕಟ್ಟೋದು ತಿರುಗಿಸ್ಕೊಳ್ಳುವಂತಹ ಕೋಲು ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ನಾನಿಲ್ಲಿ ಕೋಲಲ್ಲೇ ಮಾಡ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಏನಾದರೂ ಮುದ್ದೆ ಕೋಲು ಇಲ್ಲ ಅಂತ ಅಂದರೆ ಸೌಟಲ್ಲಿ ಕೂಡ ಮಾಡ್ಕೊಬೋದು. ಅದನ್ನು ಒಂದು ಗಂಟೆ ಇಲ್ದಂಗೆ ಈ ಥರ ತಿರುಗಿಸ್ಕೊಬೇಕಾಗುತ್ತೆ. ಇದನ್ನು ಕೆಳಗಡೆ ಇಳಿಸ್ಕೊಂಡು ಒಂದ್ಸಲ ಎಲ್ಲ ಚೆನ್ನಾಗಿ ನಾದ್ಕೊಬೇಕು. ನೋಡಿ, ಈ ಥರ ಮಣೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ನಾದ್ಕೊತಾ ಇದ್ದೀನಿ. ಚೆನ್ನಾಗಿ ಈ ಥರ ನಾದ್ಕೊಂಡು ಉಂಡೆ ಆದರೂ ಮಾಡ್ಕೋಬೋದು, ಇಲ್ಲ ಈ ಥರ ಶೇಪಲ್ಲಾದರೂ ಮಾಡಿಕೊಂಡು ಇದನ್ನು ಬೇಯಿಸ್ಕೊಬೇಕಾಗತ್ತೆ. ನಾನು ಇಲ್ಲಿ ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ, ಅದಕ್ಕೆ ಈ ಪಾತ್ರೆಲಿ ಇಟ್ಕೊಂಡಿದ್ದೀನಿ. ಬೈ ಚಾನ್ಸ್ ನಿಮ್ಮ ಮನೇಲಿ ಏನಾದರೂ ಸ್ಟೀಮರ್ ಇತ್ತು ಅಂದರೆ ನೀವು ಅದರಲ್ಲಿ ಕೂಡ ಇಟ್ಟು ಬೇಯಿಸ್ಕೊಬೋದು. ಇಲ್ಲಾಂದರೆ ಇಲ್ಲಿ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಒಂದು ಪಾತ್ರೆಯಲ್ಲಿ ಇಟ್ಟು ಮಾಡಿಕೊಂಡ್ರೆ ಅದು ಈಸಿ ಆಗುತ್ತೆ. ಇಲ್ಲ ಸ್ಟೀಮರ್ ಇತ್ತು ಅಂದರೆ ಸ್ಟೀಮರಲ್ಲಿ ಇಟ್ಟು ಮಾಡ್ಬೋದು. ಈ ಥರ ಕುಕ್ಕರಲ್ಲಿ ಇಟ್ಬಿಟ್ಟು ಮಾಡ್ಕೊಬೋದು. ವಿಸಲ್ ತೆಗಿಬೇಕು ಮತ್ತು ರಬ್ಬರ್ ಹಾಕಬಾರ್ದು, ಹಾಗೆ ಮುಚ್ಚಿ ಬೇಯಿಸ್ಕೊಬೇಕು. ಬೆಂದಿರೋದನ್ನ ತೆಗೆದು ಈ ಥರ ಚಕ್ಲಿ ಹೋಳಲ್ಲಿ ಹಾಕೊಬೋದು. ಇಲ್ಲ ಅಂದರೆ ಒತ್ತು ಶಾವಿಗೆ ಒತ್ತೋಕ್ಕೆ ಅಂತಲೇ ಒಂದು ಮರದಲ್ಲಿ ಮಾಡಿರೋ ಅಂಥದ್ದು ಇರುತ್ತೆ, ಅದಿಲ್ಲ ಅಂದರೆ ಈ ಥರ ಚಕ್ಲಿ ಹೋಳಲ್ಲಿ ಕೂಡ ಮಾಡ್ಕೊಬೋದು. ಆ ಉಂಡೆಗಳನ್ನ ತೊಗೊಂಡು ಚಕ್ಲಿ ಹೋಳು ಒಳಗಡೆ ಹಾಕಿ ಈ ಥರ ತಿರುಗಿಸಿದ್ರೆ ಆಯಿತು, ಶಾವಿಗೆ ರೆಡಿ. ಕಾಯಿ ಹಾಲು ಮೇಲೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತಿಂತಾನೇ ಇರೋಣ ಅನಿಸುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ. Thank you for watching.